ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತು ಪಾಪುಗೆ ಹೊಸಲು ದಾಟ್ಸೋಣ ಅಂತ ಅಂದ್ಕೊಂಡಿದ್ದೀವಿ. So welcome to Sukee YouTube channel. ಇವತ್ತು ಪಾಪುಗೆ ಹೊಸಲು ದಾಟ್ಸೋ ಶಾಸ್ತ್ರ ಮಾಡೋಣ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಯಾವಾಗ ಅವನು ಹೊಟ್ಟೆಲಿ ತವಿತಾ ಇರ್ತಾನಲ್ಲ ಆವಾಗಲೇ ದಾಟಿಸ್ಬಿಡು ಅಂದರು ಎಲ್ಲರೂ. ಬಟ್ ನನಗೊಂದು ಆಸೆ ಇತ್ತು, ಅವನು ಅಂಬೆಗಾಲು ಇಡಬೇಕಾದ್ರೆ ದಾಟಿದ್ರೆ ಅದನ್ನು ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಒಂಥರ ಅವಾಗ ಶಾಸ್ತ್ರಗಳೆಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಸ್ವಲ್ಪ ಡಿಲೇ ಮಾಡ್ಕೊಬಂದೆ. ಡಿಲೇ ಮಾಡ್ಕೊಂಬಂದು ಬಂದು ಅವನು ಅಂಬೆಗಾಲು ಇಡೋಕ್ಕೆ ಸ್ಟಾರ್ಟ್ ಆದಮೇಲೆ ಏನಾಯಿತು ಅಂದರೆ, ಒಂದು ಅಮಾವಾಸ್ಯೆ ದಿನ ನೆನಪಾಗೋದು, ಇಲ್ಲ ಮಂಗಳವಾರ ದಿನ ನೆನಪಾಗೋದು, ಇಲ್ಲಾಂದರೆ ಏನಂದು ಪೌರ್ಣಮಿ ದಿನ ನೆನಪಾಗೋದು, ಇಲ್ಲ ಅಷ್ಟೇ ನನಗೆ ಪೀರಿಯಡ್ ಬರೋದು, ಇಲ್ಲ ಇದೇ ಥರ ಮಿಸ್ ಆಗಿ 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 ಇಷ್ಟು ದೂರ ತಳ್ಕೊಂಬಂದ್ಬಿಟ್ಟಿದೆ. ಸೊ ಇವಾಗ ದಾಟ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಮಾರ್ನಿಂಗಿಂದನೇ ಮಾಡೋಣ ಅಂದ್ಕೊಂಡ್ವಿ. ಬಟ್ ಮಾರ್ನಿಂಗಿಂದ ಮನೇಲಿ ಯಾರೂ ಇರಲಿಲ್ಲ. ಸೊ ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಟೈಮ್ ಆಲ್ಮೋಸ್ಟ್ ಒಂದು 4 ಗಂಟೆ ಆಗಿದೆ. ಸೊ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ಒಂದು 5 ಗಂಟೆ ಆಗುತ್ತೆ, ಅವಾಗ ಸರಿ ಹೋಗುತ್ತೆ ಅಂದ್ಕೊಂಡು ನಾನು ಇವಾಗ ತಾನೇ ಫ್ರೆಶ್ ಆಗಿ ಸ್ನಾನ ಮುಗಿಸ್ಕೊಂಡು ಬಂದು ರೆಡಿ ಆಗ್ತಾಯಿದ್ದೀನಿ. ಪಾಪುಗೆ ಮಾರ್ನಿಂಗೇ ಸ್ನಾನ ಮಾಡಿಸಿದ್ವಿ. ಸೊ ಅವ್ನಿಗೆ ಬಟ್ಟೆ ಚೇಂಜ್ ಮಾಡಿ ಇವಾಗ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಮ್ಮ ಪಾಪಕ್ಕೆ ಜುಟ್ಟಾಕ್ಲಾ ಏನು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಹಿಂಗೆ ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ. ಜುಟ್ಟು ಹಾಕ್ಸ್ಕೊತೀವಿ ಬಂಗಾರಕ್ಕ? ಅಮ್ಮ ಜುಟ್ಟು ಬಾ, ಪೂಜೆ ಮಾಡ್ತೀಯಾ? ವಾವ್ ಅಮ್ಮ ನೋಡಮ್ಮ ಇಲ್ಲಿ, ವಾವ್ ಜುಮ್ಕಿ ನೋಡು, ವಾವ್. ಸುಮ್ಮನೆ ಸಿಂಪಲ್ ಆಗಿ ಮಾಡ್ತಾ ಇರೋದಲ್ವಾ, ಸೊ ಹಾಗಾಗಿ ನಾನು ಸೀರೆ ಬೇಡ ಅಂದ್ಕೊಂಡೇ ಇದ್ದೆ. ಬಟ್ ಇದೆಲ್ಲ ರೇರ್ ರೇರ್ ಅನ್ನೋದಕ್ಕಿಂತ ಮಾಡೋಕ್ಕೆ ಆಗಲ್ಲ ಮುಂದಕ್ಕೆ. ಸೊ ಹಾಗಾಗಿ ಸ್ವಲ್ಪ ಸ್ಪೆಷಲ್ಲಾಗಿರಲಿ ಅಂದ್ಬಿಟ್ಟು ನಾನು ಕೂಡ ಸ್ನಾನ ಮಾಡಿ ಸೀರೆ ಹಾಕೋ ಬಂದಿದ್ದೀನಿ. ಓಕೆ, ಇವಾಗ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತೀನಿ. ಬಿದೋಗ್ತೀಯಮ್ಮ? ಇವಾಗ ಜಾಸ್ತಿ ಮೇಕಪ್ ಏನೂ ಮಾಡ್ಕೊಳಕ್ಕೆ ಹೋಗಲ್ಲ, ಯಾಕೆಂದರೆ ಸಂಜೆ ಕೂಡ ಆಗೋಗಿದೆ, ಇನ್ನೇನು ಪೂಜೆ ಮಾಡಿ ಊಟ ಮಾಡಿ ಮಲಗೋದೆ ಅಲ್ವಾ. ಸೊ ಹಾಗಾಗಿ ಮೇಕಪ್ ಏನೂ ಮಾಡ್ಕೋತಾ ಇಲ್ಲ. ಬೇಸಿಕ್ ಕಾಜಲ್ ಹಾಕಿ ಲಿಪ್ಸ್ಟಿಕ್ ಹಾಕಿ ಒಂದು ಕುಂಕುಮ ಇಟ್ಕೋತೀನಿ ಅಷ್ಟೇ. ಸೊ ಪಾಪುಗೂ ಕೂಡ ನಿದ್ದೆ ಬಂದ್ಬಿಟ್ಟಿದೆ. ಇಲ್ಲಿಮ್ಮ ಬಂಗಾರಿ, ಇಲ್ಲಿ ಏನು ಹಚ್ಕೊಳಕ್ಕೂ ಬಿಡ್ತಾ ಇಲ್ಲ ಅವನು. ಏನಮ್ಮ ಲಿಪ್ಸ್ಟಿಕ್ಕು? ಹಾ, ಓಕೆ, ಇವಾಗ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಲಿಪ್ಸ್ಟಿಕ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಲಿಪ್ಪು ಡ್ರೈಯೇ ಆಗಲ್ಲ. ಅಂದರೆ ಒಂದೊಂದು ಕ್ರ್ಯಾಕಿ ಆಗೋಗುತ್ತೆ, ಒಂಥರ ಡ್ರೈ ಫೀಲ್ ಆಗ್ತಾ ಇರುತ್ತೆ, ಒಂಥರ ಇಚ್ಚಿಂಗ್ ಆಗೋಗುತ್ತೆ. ಸೊ ಇದು ಆ ಥರ ಎಲ್ಲ ಏನಾಗಲ್ಲ. ಆ್ಯಕ್ಚುಲಿ ನಾನು ಹೇಳ್ದಂಗೆ ನಾನು ಯಾವಾಗಲೂ ಡಾರ್ಕ್ ಶೇಡ್ ಲಿಪ್ಸ್ಟಿಕ್ಸ್ನೇ ಇಷ್ಟಪಡ್ತೀನಿ. ಯಾಕೆಂದರೆ ಅದು ಅಪ್ಲೈ ಮಾಡಿದಾಗ ನನಗೆ ಸ್ವಲ್ಪ ಫೇರ್ ಲುಕ್ ಕೊಡುತ್ತೆ ಅದು. ಈ ನ್ಯೂಡ್ಸು, ಈ ಬ್ರೌನಿಷ್ ಎಲ್ಲ ಯೂಸ್ ಮಾಡಿದ್ರೆ ನನಗೆ ಫೇಸ್ ಸ್ವಲ್ಪ ಡಲ್ ಅನಿಸುತ್ತೆ. ಸೊ ಹಾಗಾಗಿ ಏನಾನ ಸ್ಪೆಷಲ್ ಇವೆಂಟ್ಸ್ ಇತ್ತು ಅಂದರೆ ಡಾರ್ಕ್ ವೈನ್ ಇದೆ, ಮತ್ತು ಒಂದು ಮೆರೂನ್ ಕಲರ್ ಒಂದಿದೆ, ಇಲ್ಲಾಂದರೆ ರೆಡ್ ಕಲರ್ ಇದೆ, ಇದು ಮೂರು ಯೂಸ್ ಮಾಡ್ತೀನಿ. ಇಲ್ಲ ಈ ಥರ ಮೀಡಿಯಮ್ ವೆಕೇಷನ್ಸ್ ಇತ್ತು ಅಂದರೆ ನಾನು ಈ ಥರ ಡಾರ್ಕ್ ಪಿಂಕು ಇಲ್ಲ ಒಂದು ಪರ್ಪಲ್ ಶೇಡ್ ಒಂದಿದೆ, ಸೊ ಅದನ್ನು ಅಪ್ಲೈ ಮಾಡ್ಕೋತೀನಿ ನಾನು. ಇಲ್ಲ ಇಲ್ಲೇ ಮನೆ ಹತ್ರ ಇಲ್ಲ ಸುಮ್ಮನೆ ಸಿಂಪಲ್ ವೀಡಿಯೋಸ್ಗಾದರೆ ನಾನು ಮಾವು ಶೇಡ್ ಒಂದಿದೆ ನನ್ನ ಹತ್ರ ಲಿಪ್ಸ್ಟಿಕ್ಕು, ಸೊ ಅದನ್ನು ಯೂಸ್ ಮಾಡಿಕೊಂಡು ನಾನು ಮೇಕಪ್ಪು ಫಿನಿಷ್ ಮಾಡ್ಕೋತೀನಿ. ಸೊ ಇವಾಗ ಮೇಕಪ್ ಎಲ್ಲ ಆಯಿತು, ಪೂಜೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ನಮ್ಮ ಅತ್ತೆ ಪೂಜೆ ಮುಗಿಸ್ಬಿಟ್ಟಿದ್ರು. ಹೂವು ಅವರು ಇವತ್ತು ಲೇಟಾಗಿ ಬಂದರು. ಸೊ ಹಾಗಾಗಿ ಅವರು ಮಾಮೂಲಿ ಮನೇಲಿ ಇದ್ದಿದ್ದು ಸ್ವಲ್ಪ ಹೂವನ್ನೇ ಹಾಕ್ಬಿಟ್ಟು ಪೂಜೆ ಮುಗಿಸ್ಕೊಂಡ್ರು. ಸೊ ಮಧ್ಯಾಹ್ನ ಹೇಗಿದ್ದರು ಮತ್ತೆ ಹೂವು ಅವ್ರು ಬಂದಿದ್ದರು ಅಂದ್ಬಿಟ್ಟು ಮತ್ತೆ ಹೂವು ತೊಗೊಂಡು ಮಾಮೂಲಿ ಪೂಜೆ ಮಾಡಿದ್ರಲ್ಲ ಅದ್ರ ಮೇಲೆ ಮತ್ತೆ ಹೂವು ಹಾಕಿ ನಾನು ಮತ್ತೆ ಪೂಜೆನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ ದೊಡ್ಡ ಫೋಟೋಗಷ್ಟೇ ನಾನು ಹಾರ ಥರ ಹಾಕಿದ್ದು, ಮಿಕ್ಕಿದ್ದ ಚಿಕ್ಕ ಚಿಕ್ಕ ಫೋಟೋಸಿಗಿದೆಯಲ್ಲ ಇರಮ್ಮ, ಅದಕ್ಕೆ ನಾನು ಒಂದೊಂದು ಹೂವು ಇಟ್ಟೆ ಅಷ್ಟೇ. ಇವಾಗ ಪೂಜೆಗೆ ಅಂದರೆ ಪಾಪುಗೆ ಹೊಸ್ಲು ಪೂಜೆ ಮಾಡಿಸ್ಬೇಕಲ್ಲ, ಸೊ ಅದಕ್ಕೇನೇನು ಬೇಕು ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಹೊಸ್ಲು ಪೂಜೆ ಮಾಡೋದಕ್ಕೆ ಬೇಸಿಕ್ಕು ಕುಂಕುಮ, ಅರಿಶಿನ, ಸ್ವಲ್ಪ ಕಡ್ಡಿ, ಕರ್ಪೂರ, ಸ್ವಲ್ಪ ಸ್ವೀಟ್ಸ್ ಅಂದರೆ ಹಾಲ್ಕೋವ ತರಿಸಿದ್ದೆ ನಾನು, ಪಾಪುಗೂ ತಿನ್ನಿಸ್ಬೋದು ಅಂತ. ಸೊ ಇವಾಗ ಪಾಪುನ ಕೂರಿಸ್ಕೊಂಡು ಪೂಜೆ ಮುಗಿಸ್ಕೋತಾ ಇದ್ದೀನಿ. ಇರು ಕಂದ, ಪೂಜೆ ಮುಗಿಸ್ಕೋತಾ ಇದ್ದೀನಿ. ಮಾಮೂಲಿ ಕಾಮಾಕ್ಷಿ ದೀಪ ಇದೆ ನಮ್ಮ ಮನೇಲಿ, ಸೊ ಹಾಗಾಗಿ ಅದೊಂದೇ ದೀಪನ ಪಾಪು ಅದೊಂದೇ ದೀಪ ಹಚ್ಕೊಂಡು ಒಂದೆರಡು ಕಡ್ಡಿ ಹಚ್ಬಿಟ್ಟು ಅವನ ಕೈಲೇ ದೇವ್ರಿಗೆಲ್ಲ ಪೂಜೆ ಮಾಡಿಸ್ತಾ ಇದ್ದೀನಿ. ಅವನು ಹೊಸ್ದಾಗಿ ಅಪ್ಪ ಪಾಪ ಅನ್ನೋದೆಲ್ಲ ಜೋರಾಗಿ ಕರೆಯೋದನ್ನು ಕಲ್ತ್ಕೊಬಿಟ್ಟವನೆ. ಸೊ ಹಾಗಾಗಿ ನನಗೆ ನೋಡಿ ವಾಯ್ಸ್ ಕೊಡೋದಕ್ಕೂ ಬಿಡ್ತಾ ಇಲ್ಲ ಅವನು, ಅಷ್ಟು ಜೋರಾಗಿ ಕಿರ್ಚಾಡ್ತಾ ಇದ್ದಾನೆ ಅಲ್ವೇನ್ರಿ ತ್ರಿಶೂಲ್ ಅವರೇ? ಏನ್ರಿ ನಿಮ್ಮದು? ಏನು ನಿಮ್ಮದು? ಯಾವುದು ಅಪ್ಪ ಕಪಡಪ್ಪ?
ಅಪ್ಪ ಕಾಪಾಡಪ್ಪ. ಪಾಪ ಮಾಮಿ ಪಾ
ಬರೀ 200 ರೂಪಾಯಿ ಅಷ್ಟೇ ಟಿಕೆಟು. ಹಾಂ, ಇನ್ನು ಮಿಕ್ಕಿದ್ದೇನೆ.
ಅಲ್ಲಿ ಅಲ್ಲಿ ಬಂಗಾರಿ ಪಾ ಇಲ್ಲ,
200 ರೂಪಾಯಿ. ಹಾಂ.
ಯಾಕಲ್ಲ ಯಾಕಲ್ಲ?
ಸರ್ ನೋಡೋಣ, ನೋಡಿ ಯಾವುದು ಮೆಸೇಜ್.
ಏನು?
ಇವನಿಂದ ಇದು ಎತ್ಕೊಬತ್ತೀನಿ.
ಹಾ, ಮೆಸೇಜ್ ಬಂದಿಲ್ಲ ಯಾವುದು.
ಯಾವುದು ಬಂದಿಲ್ವಾ? ಕೊಡಿ.
ಬ್ಯಾಂಕ್ ಯಾವುದು ಬಂದಿಲ್ಲ.
ಇನ್ಯಾವ್ದು ಬಂದೈತೆ?
ನೋಡಿ, ಜಾಗ ಬಿಡು. ಏಯ್, ವಿಡಿಯೋ ಮಾಡ್ಬಾ, ಹೋಗಿ ಮಲ್ಕೋತಾನೆ. ಎದ್ದು ಬರು. ಓಕೆ, ಇವಾಗ ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ದೇವ್ರ ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸಿ ಹೊಸ್ಲತ್ರ ಬಂದಿದ್ದೀವಿ. ಇವಾಗ ಪಾಪುನ ಒಳಗಡೆ ಮನೆ ಒಳಗಡೆಯಿಂದ ಹೊರಗಡೆಗೆ ದಾಟಿಸ್ತಾ ಇದ್ದೀವಿ. ಹೇಳಬೇಕು ಅಂದರೆ ಈ ಪೂಜೆ ಹೇಗೆ ಮಾಡೋದು ಅನ್ನೋದೇ ಗೊತ್ತಿಲ್ಲ ನನಗೆ. ಏಕೆಂದರೆ ನಮ್ಮ ಅಕ್ಕನ ಮಕ್ಕಳು ಅವರು ದಾಟಿದ್ದು ಕೂಡ ನೆನಪಿಲ್ಲ, ಪೂಜೆ ಮಾಡಿದ್ದು ನೆನಪಿಲ್ಲ, ಯಾವ ಮಕ್ಳಿಗೆ ಈ ಥರ ಪೂಜೆ ಮಾಡಿದ್ದು ಕೂಡ ನೋಡಿಲ್ಲ. ವೀಡಿಯೋಸ್ ನೋಡ್ಕೊಂಡಾದರೂ ಮಾಡೋಣ ಅಂದ್ಕೊಂಡೆ, ಅಷ್ಟು ಟೈಮ್ ಕೂಡ ಇರಲಿಲ್ಲ ನನಗೆ. ಸೊ ನಮ್ಮ ಅತ್ತೆನ ಕೇಳಿಕೊಂಡು ಹೆಂಗೋ ಮನಸ್ಸಿದ್ದಂಗೆ ಮಾದೇವ ಅಂದ್ಕೊಂಡು ಹೇಗೆ ತೋಚುತ್ತೋ ಹೇಗಾಗುತ್ತೋ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊತಾ ಇದ್ದೀವಿ. ಸೊ ಅಲ್ಲಿಂದ ಅವನು ಹೊರ್ಗಡೆಗೆ ದಾಟ್ದ. ಅಯ್ಯೋ, ಇಷ್ಟು ದಿನ ಎಷ್ಟು ಅಂದರೆ ಎಷ್ಟು ಅವನ್ನ ಹಿಡಿತಾ ಇದ್ವಿ ಗೊತ್ತಾ ನಾವು. ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಾಡೋಕ್ಕೆ ಟ್ರೈ ಮಾಡ್ತಾನೇ ಇದ್ದ. ಬಟ್ ನಾವು ಬಿಡ್ತಾನೇ ಇರಲಿಲ್ಲ, ಒಬ್ಬರಲ್ಲ ಒಬ್ರು ಅವನ ಜೊತೆ ಇರ್ತಾನೇ ಇದ್ವಿ. ಸೊ ಇವಾಗ ಅದೆಲ್ಲ ಮುಗೀತು, ಯಾಕೆಂದರೆ ಆರಾಮಾಗಿ ಅವನೇ ದಾಟ್ಕೊಂಡು ಅವನೇ ಓಡಾಡ್ಬೋದು. ಸೊ ಇವಾಗ ಅವ್ನು ಬಂದಮೇಲೆ ನಾನು ಆ್ಯಕ್ಚುಲಿ ಅಂದ್ಕೊಂಡೆ ಫಸ್ಟು ಹೊಸ್ಲೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಅವ್ನು ದಾಟ್ಸೋದು ಅಂತ. ಬಟ್ ನಮ್ಮ ಅತ್ತೆ ಹೇಳಿದ್ರು ಇಲ್ಲ, ಫಸ್ಟ್ ಅವ್ನು ದಾಟ ಆದಮೇಲೆ ಮತ್ತೆ ಹೊಸ್ಲು ತೊಳೆದು ಅವನ ಕೈಲಿ ಪೂಜೆ ಮಾಡಿಸ್ಬೇಕು ಅಂತ. ಸೊ ಹಾಗಾಗಿ ಸ್ವಲ್ಪ ನೀರು ಹಾಕಿ ಹೊಸ್ಲೆಲ್ಲ ತೊಳೆದು ಸಿಂಪಲಾಗಿ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅವನ್ನ ತೊಡೆ ಮೇಲೆ ಇಟ್ಕೊಂಡು ಇವೆಲ್ಲ ಮಾಡ್ತಾಯಿದ್ದೆ, ಬಟ್ ಅವನು ಅದನ್ನು ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಅರಿಶಿನ ಎಲ್ಲ ನಾನು ಹಚ್ತಾಯಿದ್ರೆ ಅವನು ಕೈ ಹಾಕೋದು, ಬಾಯಿಗೆ ಇಟ್ಕೊಬಿಡೋದು, ಹಿಂಗೆ ಮಾಡ್ತಿದ್ದ. ಸೊ ಹಾಗಾಗಿ ಇವಾಗ ಪಾಪುನ ನಮ್ಮ ಮನೆಯವ್ರ ಕೈಗೆ ಕೊಟ್ಟು ನಾನು ಮಾಮೂಲಿ ರಂಗೋಲಿ ಎಲ್ಲ ಹಚ್ಚಿ, ಸಾರಿ ರಂಗೋಲಿ ಎಲ್ಲ ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎಲ್ಲ ಓಡಾಡೋದ್ರಿಂದ ತುಳ್ಕೊಂಡು ತುಳ್ಕೊಂಡು ಓಡಾಡ್ತಾರೆ. ಸೊ ಪಾಪು ಕೂಡ ಬಿಡಲ್ಲ, ಹಾಳು ಮಾಡ್ತಾನೆ. ಸೊ ಹಾಗಾಗಿ ನಾನು ಜಾಸ್ತಿ ಏನು ಬಿಡೋಕ್ಕೋಗಿಲ್ಲ, ಒಂದೆರಡೆರಡು ಲೈನ್ ಹಾಕ್ಬಿಟ್ಟು ಒಂದು ಸಿಂಪಲಾಗಿ ಒಂದು ಅಷ್ಟದಳದ್ದು ರಂಗೋಲಿ ಬಿಟ್ಟೆ ಅಷ್ಟೇ. ಬಟ್ ನೀವೇ ನೋಡಿ, ಅದನ್ನು ಕೂಡ ಅವನು ಬಿಟ್ಟಿಲ್ಲ. ಪೂಜೆ ಮುಗಿಯೋ ಅಷ್ಟೂ ಇರಲಿಲ್ಲ ಅವನು, ಅಷ್ಟು ಬೇಗ ರಂಗೋಲಿ ಎಲ್ಲ ಕೆಡ್ಸಾಕ್ಬಿಟ್ಟ.
ದೊಡ್ಡವ್ರು ಹೇಳ್ತಾ ಇರ್ತಾರಲ್ಲ, ಬಿಟ್ಟಿರೋ ರಂಗೋಲಿನ ಮಕ್ಕಳು ಕೆಡಿಸಿದ್ರೇ ಅದಕ್ಕೊಂದು ಚಂದ ಅಂದ, ಮನೇಲಿ ಮಕ್ಕಳಿರಬೇಕು, ಈ ಥರ ಮಾಡಬೇಕು ಅಂತ ಹೇಳ್ತಾ ಇರ್ತಾರಲ್ಲ. ಸೊ ಹಾಗಾಗಿ ಹೋಗಲಿ ಬಿಡು, ಎಲ್ಲ ದೇವ್ರಿಗೆ ಸೇರಿದ್ದು ಅಂದ್ಕೊಂಡು ನಾವು ನೀಟಾಗಿ ಪೂಜೆ ಮುಗಿಸ್ಕೊಂಡ್ವಿ. ಅಂದ್ಕೊಂಡಂಗೆ ಆಗಿಲ್ಲ ಅಂದರೂ ಇರೋದ್ರಲ್ಲಿ ಶಿಸ್ತಾಗಿ ಏನಂತಾರೆ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಚಿಕ್ಕದಾದರೂ ಸರಿ, ಸಿಂಪಲಾಗಾದರೂ ಸರಿ, ಏನೋ ಒಂದು ಆಸೆ, ಈ ಥರ ಚಿಕ್ಕ ಪುಟ್ಟ ವಿಷಯಗಳನ್ನು ನಾನು ಎಂಜಾಯ್ ಮಾಡಬೇಕು, ಪ್ರತಿಯೊಂದನ್ನು ನನ್ನ ಮಗನಿಗೆ ಮಾಡಬೇಕು ಅಂತ ನನಗೆ ತುಂಬಾ ಆಸೆ ಇದೆ. ಅದು ಚಿಕ್ಕ ಚಿಕ್ಕ ವಿಷಯ ಆದರೂ ಸರಿ, ನಾನು ತುಂಬಾ ಎಂಜಾಯ್ ಮಾಡೋಕ್ಕೆ ನಾನು ಆಸೆ ಪಡ್ತೀನಿ. ಯಾಕೆಂದರೆ ಮುಂದಕ್ಕೆ ಇವೆಲ್ಲ ಮಾಡೋಕ್ಕೂ ಆಗಲ್ಲ, ಬೇರೆ ಮಕ್ಳಿಗೆ ಮಾಡಿದ್ರೂ ಕೂಡ ಅದು ನಾವು ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತ ಎಷ್ಟೇ ಹೇಳ್ಕೊಂಡ್ರೂ ಇರುತ್ತಲ್ಲ. ನಮ್ಮ ಮಗುಗೆ ಏನೇ ಆದರೂ ನಾವೇ ಮಾಡಬೇಕು, ನಾವೇ ನೋಡಬೇಕು. ಸೊ ಹಾಗಾಗಿ ಪ್ರತಿಯೊಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅವ್ನು ಅಂಬೆಗಾಲಿಂದ ಇಡೋದ್ರಿಂದ ಹಿಡ್ದು ಅದೇ ಒಂದು ಚಿಕ್ಕ ಪುಟ್ಟ ವಿಷಯನೂ ಅಷ್ಟೇ ನಾನು ಎಂಜಾಯ್ ಮಾಡಬೇಕು, ಅದನ್ನು ನಾನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ನಾನು ತುಂಬಾ ಕಾಯ್ತಾ ಇರ್ತೀನಿ. ಬಟ್ ಇಲ್ಲೊಂದು ವಿಷಯ ಹೇಳ್ತೀನಿ, ಬಟ್ ಎಲ್ಲರಿಗೂ ಅಲ್ಲ, ಏನಂತಾರೆ, ಪ್ರತಿಯೊಂದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ, ಪ್ರತಿಯೊಂದನ್ನು ಎಂಜಾಯ್ ಮಾಡೋದಕ್ಕೆ, ಅದನ್ನು ಅನ್ಭೋಗ್ಸೋದಕ್ಕೆ ಕೇಳ್ಕೊಂಬಂದಿರಬೇಕು, ಯೋಗ ಇರಬೇಕು ಅಂತಾರೆ. ಒಬ್ಬೊಬ್ರಿಗೆ ಎಷ್ಟೋ ಜನಕ್ಕೆ ಮಕ್ಕಳೇ ಇರಲ್ಲ, ಅಂಥವ್ರು ಮಕ್ಕಳು ಬೇಕು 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 ಅಂತ ಬಯಸ್ತಾ ಇರ್ತಾರೆ, ಹರಕೆಗಳು ಹೊರ್ತಾರೆ. ಬಟ್ ಮಕ್ಳು ಇರೋರು ಒಬ್ಬೊಬ್ರು ಏನು ಮಾಡ್ತಾರೆ, ಆದರೆ ಆಗಲಿ, ಹೋದರೆ ಹೋಗಲಿ, ತಿಂದರೆ ತಿನ್ನಲಿ, ಬಿದ್ದರೆ ಬಿದ್ದಿರಲಿ, ಇವೆಲ್ಲ ಎಂತಕ್ಕೆ, ಈ ಪೂಜೆ ಎಲ್ಲ ಎಂತಕ್ಕೆ, ಆ ಬರ್ತಡೇ ಎಲ್ಲ ಎಂತಕ್ಕೆ ಅಂತ ಹೇಳ್ತಾ ಇರ್ತಾರೆ. ಸೊ ಅದೆಲ್ಲ ನೆಗ್ಲಿಸಿ ಎನ್ಸಿ ನೀವು ತಲೆಯಿಂದ ತೆಗೆದಾಕಿ, ನಿಮ್ಮ ಮಗು ಅದು. ಸೊ ಪ್ರತಿಯೊಂದು ಚಿಕ್ಕ ಚಿಕ್ಕ ಮೂಮೆಂಟ್ ನಾನು ಎಂಜಾಯ್ ಮಾಡ್ತಾಯಿರಿ. ಯಾಕೆಂದರೆ ನಾನು ಕೆಲವೊಂದು ಕಡೆ ನೋಡಿರೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇದೆಲ್ಲ ನಾನು ನಮ್ಮ ಮಗುನ ಮುಂದೆ ಇಟ್ಕೊಂಡು ಹೇಳ್ತಾ ಇಲ್ಲ, ನಾನು ಕೆಲವೊಂದು ಕಡೆ ನೋಡಿದ್ದೀನಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಯಾರೂ ಆ ಥರ ಮಾಡೋಕ್ಕೋಗ್ಬೇಡಿ. ಯಾಕೆಂದರೆ ಈ ಒಂದು ಮಿನಿಟ್ ಬೇಡ, ಈ 1 ಸೆಕೆಂಡ್ ಕಳೀತು ಅಂದರೆ ಅದನ್ನು ಮತ್ತೆ ನಾವು ಪಡೆಯೋಕ್ಕಾಗಲ್ಲ. ಮಕ್ಳ ವಿಷಯದಲ್ಲೇ ಆಗಲಿ, ಇವಾಗ ನೋಡಿ ಅವ್ರು ಹುಟ್ಟಿದಾಗ ಇಷ್ಟೇ ಇಷ್ಟಿರ್ತಾರೆ, ನಗಲ್ಲ, ಅಳಲ್ಲ, ಮಲಗಿದ ಕಡೆಯೇ ಮಲಗಿರ್ತಾರೆ. ಸೊ ಆ ಮೂಮೆಂಟ್ ನಾನು ಎಂಜಾಯ್ ಮಾಡಬೇಕು. ಸೊ 3 ತಿಂಗಳಾದ್ಮೇಲೆ ನಗೋದು ಕಲಿತಾರೆ, 6 ತಿಂಗಳಾದಮೇಲೆ ಹೊಟ್ಟೆಲಿ ತೆವಿಯೋದು ಕಲಿತಾರೆ, 9 ತಿಂಗಳಾದ್ಮೇಲೆ ಅಂಬೆಗಾಲು ಹಿಡಿಯೋದು ಕಲಿತಾರೆ. ಈ ಥರ ಬೆಳ್ಕೊಂಡು ಹೋಗ್ತಾನೆ ಇರ್ತಾರೆ. ಸೊ ಹಾಗಾಗಿ ಮಗು ವಿಷಯ ಅಂತಲೇ ಹೇಳ್ತಾ ಇಲ್ಲ ನಾನು, ಪ್ರತಿಯೊಂದು ವಿಷಯದಲ್ಲೂ ಒಂದು ಸೆಕೆಂಡನ್ನ ಕೂಡ ನೀವು ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಸೋಂಬೇರಿನೇ, ನಾನು ಟೈಮ್ ವೇಸ್ಟ್ ಮಾಡೋಳೆ, ಬಟ್ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು, ನಾನೇನು ತಿಳ್ಕೊಂಡಿದ್ದೀನಿ, ನಾನೇನು ಅರ್ಥ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಹತ್ರ ನಾನು ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಒಂದೊಂದು ಮಿನಿಟ್ ನಾನು ನಿಮ್ಮವ್ರ ಜೊತೆ ಎಂಜಾಯ್ ಮಾಡಿ, ಒಂದೊಂದು ವಿಷಯನೂ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿ, ಮತ್ತೆ ಅದು ಸಿಗಲ್ಲ. ಸೊ ಇವಾಗ ಪೂಜೆ ಎಲ್ಲ ಆಯಿತು.
ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಅಂದ್ಕೊಂಡಂಗೆ ಸುಸೂತ್ರವಾಗಿ ಪೂಜೆ ಅಂತೂ ಮುಗೀತು. ಪಾಪುನ ಒಳ್ಳೆ ದಾರಿಲಿ ನಡಿ, ಒಳ್ಳೆ ದಾರಿಲಿ ಬದುಕನ್ನ ರೂಪಿಸ್ಕೊ ಅಂತ ಹೇಳಿ ನಾನು ಮತ್ತು ದೊಡ್ಡವರೆಲ್ಲ ಆಶೀರ್ವಾದ ಮಾಡಿ ಪಾಪುಗೆ ಹೊಸ್ಲು ದಾಟಿಸಿ ಪೂಜೆ ಎಲ್ಲ ಮುಗಿಸಿದ್ವಿ. ನಿಂಗಲ್ಲಮ್ಮ, ಅಲ್ಲಿ ಅವ್ರು
ಬಂದೆ.
ಎಲ್ಲರೂ ತಿಂದು ಪಾಪುಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಅಲ್ವಾ? ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ನಾವು. Bye bye. Bye sweet Pinku.